ಇಂದಿನ ಮಕ್ಕಳು ಯಂತ್ರ ಮಾನವರಾಗ್ತಾ ಇರುವುದು ವಿಷಾದನೀಯ: ಲಕ್ಷ್ಮೀ ಹೆಬ್ಬಾಳ್ಕರ್. ಇಂದಿನ ಮಕ್ಕಳು ಸಾಮಾಜಿಕ ಜಾಲತಾಣಗಳಿಗೆ ಅಂಟಿಕೊಂಡು ಯಂತ್ರ ಮಾನವರಾಗ್ತಾ ಇರುವುದರಿಂದ ಕಲಿಕಾ ಪ್ರಕ್ರಿಯೆಯಲ್ಲಿ ಹಿಂದುಳಿತಾ ಇರುವುದು ವಿಷಾದನೀಯವಾಗಿದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು. ಅವರು ದಿನಾಂಕ 26-7-2025ರಂದು ಬೆಳಗಾವಿಯ ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ಜರುಗಿದಂಥ ಬೆಳಗಾವಿ ಜಿಲ್ಲಾ ಪ್ರಥಮ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದರು. ಕಾರ್ಯಕ್ರಮದ ಹಿರಿಯ ಸರ್ವಾಧ್ಯಕ್ಷರಾದ ಶ್ರೀ ಎಸ್.ಎಂ. ಶಿರೂರವರು ಮಾತನಾಡಿ, ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ ಪಾಲಕರಿಗೆ ಕರೆಯನ್ನ ನೀಡಿದರು. ಕಿರಿಯ ಸರ್ವಾಧ್ಯಕ್ಷರು ಹಾಗೂ ಬಹುಮುಖ ಪ್ರತಿಭೆ ಲಾವಣ್ಯ ಎಂ ಅಂಗಡಿಯವರು ಮಾತನಾಡಿ, ಗುಡಿ, ಚರ್ಚು, ಮಸೀದಿಗಳಿಗಿಂತ ಶಾಲೆಯೇ ಶ್ರೇಷ್ಠವಾಗಿದೆ ಅಂತ ಅರ್ಥೈಸಿ, ಶಾಲೆಯಲ್ಲಿನ ಕಲಿಕಾ ಪ್ರಕ್ರಿಯೆಗಳ ಮೂಲಕ ಭವ್ಯ ಭಾರತವನ್ನ ನಾವೆಲ್ಲರೂ ನಿರ್ಮಿಸೋಣ. ಬುದ್ಧನ ಶಾಂತಿ, ಬಸವಣ್ಣನ ಭಕ್ತಿ, ಅಂಬೇಡ್ಕರ್ ಛಲವನ್ನ ಮೈಗೂಡಿಸಿಕೊಳ್ಳೋಣ ಅಂತ ಆಶಿಸಿದ್ರು. ಕಾರ್ಯಕ್ರಮದಲ್ಲಿ ಕುಮಾರಿ ಲಕ್ಷ್ಮೀ ಪಾಟೀಲ್ ಅವರು ಪುಸ್ತಕ ಬಿಡುಗಡೆ ಹಾಗೂ ಹಿರಿಯ ಪತ್ರಕರ್ತ ಹಾಗೂ ಲೇಖಕರಾದ ಶಿವೈ ಮೆಣಸಿನಕಾಯಿರವರ ಸುದ್ದಿ ಸದ್ದು ಪತ್ರಿಕೆ ಬಿಡುಗಡೆಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕು ಕರ್ನಾಟಕ ಪತ್ರಕರ್ತ ಸಂಘದ ಪದಾಧಿಕಾರಿಗಳಾದ ಎಎಂ ಕರ್ಣಾಚಿ, ಎವೈ ಸೊನ್ನೆಗೋಳ್ ಮತ್ತು ನಿರಂಜನ್ ಶಿರೂರ್, ರಮೇಶ್ ಬಾಗೇವಾಡಿ ಅವರನ್ನು ಬೆಳಗಾವಿ ಜಿಲ್ಲಾ ಸಮಿತಿ ಹಾಗೂ ಕೇಂದ್ರ ಸಮಿತಿಯ ಪರವಾಗಿ ಸತ್ಕರಿಸಲಾಯಿತು. ವೇದಿಕೆ ಮೇಲೆ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಅಶೋಕ್, ಬೆಳಗಾವಿ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಸಿದ್ದರಾಮ ನೀಲಜಗಿ, ಬೆಳಗಾವಿ ಜಿಲ್ಲಾ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಸಂಘಟನಾ ಕಾರ್ಯದರ್ಶಿಗಳಾದ MY ಮೆಣಸಿನಕಾಯಿ, ಹಿರಿಯ ಸಾಹಿತಿ ಬಸವರಾಜ ಗಾರ್ಗಿ ಮತ್ತು ಮಹಾವೀರ ಕೆಳಗಡೆ, ಬಿಎಲ್ ಪೂಜಾರಿ, ಹನುಮಂತ ನಾಗಪ್ಪಗೋಳ್ ಹಾಗೂ ಬೆಳಗಾವಿ ಜಿಲ್ಲೆಯ ವಿವಿಧ ತಾಲೂಕುಗಳ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರವರು ಭಾಗಿಯಾಗಿದ್ದರು. ಜಿಲ್ಲೆಯ ವಿವಿಧ ಶಾಲೆಯ ಮಕ್ಕಳಿಂದ ಮನರಂಜನಾ ಕಾರ್ಯಕ್ರಮಗಳು ಮತ್ತು ಕವಿಗೋಷ್ಠಿ, ಚಿಂತನಗೋಷ್ಠಿ ಕಾರ್ಯಕ್ರಮಗಳು ಪ್ರೇಕ್ಷಕರ ಮನವನ್ನು ಸೆಳೆಯಿತು. ಬೆಳಗಾವಿ ಜಿಲ್ಲಾ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷರಾದ ಪ್ರಕಾಶ್ ಹೊಸ್ಮನಿಯವರು ಸ್ವಾಗತಿಸಿದರು. ಮಕ್ಕಳ ಸಾಹಿತ್ಯ ಪರಿಷತ್ತಿನ ಕಿತ್ತೂರು ತಾಲೂಕಾ ಅಧ್ಯಕ್ಷರಾದ ಕೆವೈ ಹೈಬತ್ತಿ ನಿರೂಪಿಸಿದರು. ಬೆಳಗಾವಿ ತಾಲೂಕಾ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸುರೇಶ್ ಸಕ್ರೇನವರು ವಂದಿಸಿದರು.
ಅನಂತ ಅನಂತ ವಂದನೆಗಳು. ಅದರೊಂದಿಗೆ ಕೃತಿ ಬಿಡುಗಡೆಯನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಬಸವರಾಜ್ ಗಾರ್ಗಿ, ಹಿರಿಯ ಮಕ್ಕಳ ಸಾಹಿತಿಗಳು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹಾಗೂ ಪೂಜ್ಯರಾಗಿರ್ತಕ್ಕಂಥ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು, ಗುರುಸಿದ್ಧ ಮಹಾಸ್ವಾಮಿಗಳು ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರು ನೆರವೇರಿಸಿಕೊಡ್ಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ತೇವೆ. ಈ ಒಂದು ಕೃತಿಯನ್ನು ಬರೆದಿರ್ತಕ್ಕಂಥವರು ಕುಮಾರಿ ಲಕ್ಷ್ಮೀ ಪಾಟೀಲ್.
ಎಂಟನೇ ತರಗತಿಯ ವಿದ್ಯಾರ್ಥಿ, ಸರ್ಕಾರಿ ಪ್ರೌಢಶಾಲೆ, ಮಾವಿನಕಟ್ಟಿ, ಬೆಳಗಾವಿ ಗ್ರಾಮೀಣ, ಇವರು ಬರೆದಿರ್ತಕ್ಕಂಥ ಕೃತಿ. ಅದರ ಜೊತೆಯಲ್ಲಿ ಶ್ರೀ ಬಸವರಾಜ್ ಗಾರ್ಗಿ, ಹಿರಿಯ ಮಕ್ಕಳ ಸಾಹಿತಿಗಳು, ಇವರು ಬರೆದಿರ್ತಕ್ಕಂಥ ಇನ್ನೊಂದು ಕೃತಿ ಕೂಡ ಈ ಒಂದು ಸಂದರ್ಭದಲ್ಲಿ ಬಿಡುಗಡೆಗೊಳ್ತಾ ಇದೆ.
ವಾತಾವರಣದ ಬಗ್ಗೆ ತಿಳುವಳಿಕೆ ಹೇಳೋದಕ್ಕಿಂತ ಮುಂಚೆ ನಾವೆಲ್ಲರೂ ಈ ಒಂದು ಕಾಂಪಿಟೇಷನ್ ಯುಗದಲ್ಲಿ ಮಕ್ಕಳನ್ನ ಬರೀ ನಾವು ಒಂಥರ ಮಷೀನ್ ತರ ನಾವು ಬೆಳೆಸ್ತಾ ಇದ್ದೀವಿ. ಪಕ್ಕದ ಮನೆ ಹುಡುಗ 98% ತಗೊಂಡಿದ್ದಾನೆ, ನೀನ್ ಎಷ್ಟು ಪರ್ಸೆಂಟ್ ತಗೊಂಡಿದ್ದೀ ಅನ್ನುವಂಥ ಹೋಲಿಕೆ ಮಾಡುವಂತ ಈ ಒಂದು ಜೀವನದಲ್ಲಿ ಇವತ್ತು ಮಕ್ಕಳ ಸಾಹಿತ್ಯಕ್ಕೋಸ್ಕರ ಹಿರಿಯರು ಮತ್ತು ಕಿರಿಯರು ಸೇರಿ ಮಾಡುವಂತ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾಗಿದೆ. ಅದರಲ್ಲೂ ಮುಗ್ಧ ಮನಸ್ಸಿನ ಮಕ್ಕಳು ಈ ವಯಸ್ಸಿನಲ್ಲಿ ಸಾಹಿತ್ಯದ ಬಗ್ಗೆ ಅವರೇನಾದ್ರೂ ಇಂಟ್ರೆಸ್ಟ್ ತಗೊಂಡಿದ್ದೇ ಆದ್ರೆ ನಾಳೆ ಅವರು ನಮ್ಮ ರಾಜ್ಯದ ಹೆಮ್ಮೆಯ ಸಾಹಿತಿಗಳಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಇಂಥ ಮುಗ್ಧ ಮನಸ್ಸುಗಳು ಬೇರೆ ಬೇರೆ ಕಡೆ ಹೋಗದೆ ವಾಲ್ದೆ TV, mobile, WhatsApp, Facebook, social media, ಇನ್ನೊಂದು ಮತ್ತೊಂದು ಇದೆಲ್ಲ ಬಿಟ್ಟು ಒಳ್ಳೆ ಆಚಾರ ವಿಚಾರಗಳ ಕಡೆ ಚಿಂತನೆ ಮಾಡುವಂತ ಸಾಹಿತಿ ಪ್ರೇಮವನ್ನ ಬೆಳೆಸ್ಕೊಂಡ್ರೆ ನಿಜವಾಗ್ಲೂ ಮಕ್ಕಳ ಭವಿಷ್ಯಕ್ಕೆ ಆಗಿರ್ಬೋದು, ನಾಡಿನ ಭವಿಷ್ಯಕ್ಕಾಗಿರ್ಬೋದು ಒಂದು ಉಜ್ವಲವಾದಂಥ ಬುನಾದಿ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಮಕ್ಕಳ ಸಾಹಿತಿಗಳು ಕೂಡ ಮಕ್ಕಳಗೋಸ್ಕರ ಸಾಹಿತ್ಯವನ್ನು ರಚನೆ ಮಾಡುವಂಥವ್ರನ್ನ ನಾನು ಬಹಳ ಪ್ರೀತಿಯಿಂದ ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಿಮ್ಮ ಮನಸ್ಸು ಮಕ್ಕಳ ತರ ಇದ್ದಾಗ ನೀವು ಅವ್ರ ಬಗ್ಗೆ ಸಾಹಿತ್ಯವನ್ನು ರಚನೆ ಮಾಡ್ತೀರಾ. ನಿಮ್ಮ ಮನಸ್ಸು ಮಕ್ಕಳಿಗೆ ಯಾಕೆ ಹೋಲಿಸ್ತಾ ಇದ್ದೀನಿ ಅಂತಂದ್ರೆ, ಮಕ್ಕಳು ಯಾವ ರೀತಿ ವಿಕಸನಗೊಳ್ಬೇಕು, ಯಾವ ರೀತಿ ಮಕ್ಕಳು ಓದಬೇಕು, ನೋಡ್ಬೇಕು, ಕಲಿಬೇಕು, ಅದನ್ನ ತಾವು ಪ್ರಸ್ತುತ ಸಾಹಿತ್ಯದಲ್ಲಿ ಹೇಳ್ತಾ ಇರ್ತೀರ. ಸೊ ನಿಮ್ಮ ಮನಸ್ಸು ಕೂಡ ಮಕ್ಕಳ ತರ ಇದೆ. ನಾನು ಎಲ್ಲ ಪಾಲಕರಿಗೆ, ನಮ್ಮ ಮಕ್ಕಳಿಗೆ ಇಷ್ಟೇ ಹೇಳ್ತೀನಿ, ಇವತ್ತು ನೀವು ಚಿಕ್ಕವ್ರು ಇರ್ಬೋದು, ನಾಳೆ ನೀವು ದೊಡ್ಡವರಾದಾಗ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡಾಗ ಸಮಾಜಕ್ಕೆ ನಾನು ಏನ್ ಮಾಡಿದೆ ಅನ್ನುವಂಥ ಪ್ರಶ್ನೆ ಹುಟ್ಟಾಕಿದಾಗ ನಾನೊಬ್ಬ ಸಾಹಿತಿಯಾಗಿ ಸಮಾಜವನ್ನ ತಿದ್ದುವಂತ ಕೆಲಸದಲ್ಲಿ ಕೈ ಜೋಡಿಸಿದ್ದೀನಿ, ಈ ನಾಡನ್ನ ಕಟ್ಟುವಂತ ಕೆಲಸದಲ್ಲಿ ಕೈ ಜೋಡಿಸಿದ್ದೀನಿ. ನಾಳೆ ದೇಶ ಮುನ್ನಡಿಬೇಕು ಅಂತಂದ್ರೆ ನಮ್ಮ ಇಂದಿನ ಮಕ್ಕಳೇ ನಾಳೆಯ ನಮ್ಮ ದೇಶದ, ರಾಜ್ಯದ ಭವಿಷ್ಯ. ಅದಕ್ಕೋಸ್ಕರ ಇಷ್ಟೇ ಹೇಳ್ತೀನಿ, ಪಾಲಕರಿಗೂ ಹೇಳ್ತೀನಿ, ಮಕ್ಕಳಿಗೂ ಹೇಳ್ತೀನಿ, ಇವತ್ತಿನ ದಿನ ಗೋಲ್ಡನ್ ಡೇ. ನಮಗೆ ನಿನ್ನೆ ಆಗಿದ್ದನ್ನ ಇನ್ನೊಮ್ಮೆ ತರ್ಲಿಕ್ಕೆ ಅಂತೂ ಬರೋದಿಲ್ಲ. ನಾಳೆ ಏನಾಗುತ್ತೆ ಅನ್ನೋದನ್ನು ಕೂಡ ನಮಗೆ ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬಟ್ ಪ್ರಸ್ತುತ ಇವತ್ತಿನ ದಿನವನ್ನ ನಾವು ಯಾವ ರೀತಿ ಬಳಸ್ಕೊಳ್ಬೇಕು, ಬಳಸ್ಕೊಳ್ತಾ ಇದ್ದೀವಿ, ಅದರ ಕಡೆ ಚಿಂತನೆ ಮಾಡಿದ್ರೆ ನಾವು ನಾಳೆ ಭವಿಷ್ಯವನ್ನ ಗಟ್ಟಿಯಾಗಿ ಕಟ್ಕೊಳ್ಳಿಕ್ಕೆ ಸಾಧ್ಯ. ಮಕ್ಕಳ ಸಾಹಿತ್ಯ ಸಮ್ಮೇಳನಗಳು ಬಹಳಷ್ಟು ಆಗಬೇಕು. ನನ್ನ ಇಲಾಖೆಯಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನ ನಾನು ಮಾಡ್ತೀವಿ. ನಮ್ಮ.